Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಚಿಕ್ಕನಾಯಕನಹಳ್ಳಿ ಹತ್ರ ಕೈಮರದಿಂದ ಕಮಲಾಪುರದ ರೋಡು. ನಾವು ಸುಮಾರು 6 ವರ್ಷದಿಂದ ಇಲ್ಲಿ ವಾಸವಾಗಿದ್ದು, ಈಗ ಶುಕ್ರವಾರ 14ನೇ ತಾರೀಕು ಮಧ್ಯಾಹ್ನ 2:30ರಲ್ಲಿ ಬೆಂಕಿ ಅನಾಹುತದಿಂದ ಎಲ್ಲ ನಮ್ಮ ಮಕ್ಕಳ ಬಟ್ಟೆ, ಪುಸ್ತಕ ಎಲ್ಲ ಸುಟ್ಟೋಗಿದ್ದು. ಇಲ್ಲಿ BO officer sir ಬಂದು ಮತ್ತು ಟೀಚರ್ಸ್ಗಳು, ಮಾಸ್ಟ್ರುಗಳು ಎಲ್ಲ ಬಂದು ಬಟ್ಟೆ ಮತ್ತು ಬುಕ್ಕು ಎಲ್ಲ ಕೊಟ್ಟು ನಮ್ಮ ಮಕ್ಳಿಗೆ ಹೆಲ್ಪ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಸರ್.
ನಮ್ಮ ಮಕ್ಳಿಗೆ ಏನು ಬಟ್ಟೆ ಇರಲಿಲ್ಲ, ಹೆಂಗೋ ಬಟ್ಟೆ ಕೊಡ್ಸಿದ್ರು. ಸ್ಕೂಲ್ SLC ಹುಡುಗಿ ಇದ್ದು ಅವಳಿಗೆ ಬುಕ್ಸ್ ಕೊಡ್ಸಿದ್ಲು, ಅನುಕೂಲ ಮಾಡಿಕೊಟ್ರು. ತುಂಬ ಅವ್ರಿಗೆ ಧನ್ಯವಾದ ಸರ್.
ಹೋಗಿದ್ದು ಬುಕ್ಕೆಲ್ಲ ಕೊಟ್ಟಿದ್ದಾರೆ.
ನಮ್ಗೆ ಹೋಗೋದಕ್ಕೆ
ನಮಗೆ ಹೋಗೋದಕ್ಕೆ ಅನುಕೂಲ ಎಲ್ಲ ಮಾಡಿಕೊಟ್ಟಿದ್ದಾರೆ ಸರ್.